ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಒಂದು ಚಾನಲ್ಗೆ welcome ಅಂತ ಹೇಳ್ತಾ, ನಮ್ಮ ಅಕ್ಕವ್ರ ಮನೆಯಲ್ಲಿ ದತ್ತಾತ್ರೇಯ ಪೂಜೆ ನಡೀತು ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ಇದು ಸಿಕ್ಸ್ತ್ ಡೇ. ಸಿಕ್ಸ್ತ್ ಡೇ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ, ಪುರೋಹಿತರ ಹತ್ರ ಆಶೀರ್ವಾದವನ್ನು ತೊಗೊಂಡ್ವಿ. ಆಮೇಲೆ ಸಾಯಂಕಾಲ ಆಯಿತು, ಊಟ ಗೀಟ ಎಲ್ಲ ಮಾಡ್ಕೊಂಡ್ವಿ. ಸಾಯಂಕಾಲ ಸ್ವಲ್ಪ ಟೈಮ್ ಇತ್ತಲ್ಲ ಫ್ರೆಂಡ್ಸ್, ಹಾಗಾಗಿ ನಮ್ಮ ಅಕ್ಕವ್ರು ಏನಂದರು, ನಮ್ಮದು ತೋಟ ಐತಿ, ಹೋಗಿ ಬರ್ರಿ, ನೋಡ್ಕೊಂಬನ್ನಿ ಅಂತೇಳಿ ಹೇಳಿದರು. ಅಲ್ಲಿಗೆ ಹೋಗ್ತಾ ಇದೀವಿ ಫ್ರೆಂಡ್ಸ್. ಮುಂದೆ ಏನೆಲ್ಲ ಆ ಒಂದು ತೋಟದಲ್ಲಿ ಏನೆಲ್ಲ ನೋಡಿದ್ವಿ, ಏನೆಲ್ಲ ತಿಂದ್ವಿ, ಮತ್ತು ಎಷ್ಟು ಚೆನ್ನಾಗಿತ್ತು ಅಂತಂದರೆ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ತುಂಬ ಖುಷಿ ಆಯಿತು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಮ್ಮ ಅಕ್ಕ, ನಮ್ಮ ಅಕ್ಕನ ಮಗ, ಆಮೇಲೆ ನಮ್ಮ ಆಂಟಿಯವರು, ನಮ್ಮ ಆಂಟಿ ಮಕ್ಕಳು, ಆಮೇಲೆ ಅವ್ರ ಮಕ್ಕಳು, ನಾನು, ನಮ್ಮ ಮನೆಯವರು, ನನ್ನ ಮಗಳು, ಆಮೇಲೆ ನಮ್ಮ ಆಂಟಿಯವರು, ನಮ್ಮ ಭಾವರು ಎಲ್ಲರೂ ಟಾಮ್ ಟಾಮ್ ಗಾಡಿಯಾಗ ಹೊಂಟಿದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಆ ಕಡೆ ಈ ಕಡೆ ತುಂಬ ಹಸಿರಿಂದ ಕೂಡಿರುತ್ತು. ಆಮೇಲೆ ಮಳೆ ಒಂದು ಬಂದಿತ್ತು ಫ್ರೆಂಡ್ಸ್, ಒಂದು 2-3 ದಿವಸ ಆಗಿತ್ತೇನೋ ಮಳೆ ಒಂದು ಬಂದಿತ್ತು, ಬಿಸಿಲೂ ಇತ್ತು. ನಾವು ಬರ್ಬೇಕಾದ್ರೆ ಮಳೆ ಬಂತು, ಬಡ ಬಡ ಎಲ್ಲ ನೋಡ್ಕೊಂಡು ಬಂದ್ವಿ. 2-3 ತಾಸು ತನಕ ಹೋದ್ವಿ. ಸ್ವಲ್ಪ ದೂರ ಇದೆ ನಮ್ಮ ಅಕ್ಕವ್ರ ಮನೆಗಿಂತ ಒಂದು ಸ್ವಲ್ಪ ಏನೋ ದೂರನೇ ಹೋಗಬೇಕು ಫ್ರೆಂಡ್ಸ್, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ಬರೋದನ್ನು. ಮಳೆ ಸ್ಟಾರ್ಟ್ ಆಗಿತ್ತು, ಬಡ ಬಡ ನೋಡ್ಕೊಂಡು ಹಾಗೆ ಬಂದ್ವಿ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ಹಸಿರು ಹಸಿರಿಂದ ಕೂಡಿತ್ತು, ಮೋಡನೂ ಆಗ್ತಾ ಇತ್ತು, ಒಂದು ಸ್ವಲ್ಪ ಬಿಸಿಲಿತ್ತು. ನಾವು ಬರಬೇಕಾದ್ರೆ ಒಂದು ಸ್ವಲ್ಪ ಮೋಡ ಆಗಿ ಒಂದು ಸ್ವಲ್ಪ ಮಳೆ ಬಂತು. ಆಮೇಲೆ ನಮ್ಮ ಬಾವರು ಇಲ್ಲೇ ಬಂತು ಇಳಿರಮ್ಮ ಅಂತಂದರು. ಎಲ್ಲರೂ ಇಳ್ಕೊಂಡ್ವಿ, ಇಳ್ಕೊಂಡು ಮುಂದೆ ಹೋಗ್ತಾ ಇದೀವಿ ನೋಡಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಎಲ್ಲಿ ನೋಡಿದ್ರು ಹಸಿರು ಹಸಿರು, ಎಲ್ಲರದ್ದು ಒಂದೇ ಥರ ಅನಿಸುತ್ತೆ. ಮಾರ್ಕ್ ಅಂತೂ ಮಾಡ್ಕೊಂಡಿರ್ತಾರಲ್ಲ ಫ್ರೆಂಡ್ಸ್, ಹಾಗಾಗಿ ಮುಂದೆ ಹೋದ್ವಿ. ಅದು ಜೆಟ್ ಅಂತ ಏನೋ ಹೇಳ್ತಾರಂತಲ್ಲ ಫ್ರೆಂಡ್ಸ್, ಸ್ಪ್ರಿಂಕಲ್ ಥರ, ಅಂದರೆ ಕಾರಂಜಿ ಥರ ಎಲ್ಲ ಕಡೆ ನೀರು ಬೀಳಬೇಕು, ಆ ಥರ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು. ನಾವು ಹೋಗ್ತಾ ಇದ್ವಿ, ಹೋಗ್ತಾ ಇದ್ವಿ, ನಮ್ಮ ಮೇಲೆಲ್ಲ ನೀರು ಬೀಳ್ತಾ ಇದೆ. ಹಾಗೆ ಹಸಿ ಹಸಿ ಮಾಡ್ಕೊಂಡೇ ಹೋದ್ವಿ. ನಾವು ಬರೋದ್ರಲ್ಲಿ ಫುಲ್ಲು ಹಸಿಯಾಗಿತ್ತು ಫ್ರೆಂಡ್ಸ್. ಹೋಗೋ ಮುಂದೆ ಎಷ್ಟು ಒಣಾರಿತ್ತು, ನಾವು ಬರಬೇಕಾದ್ರೆ ಫುಲ್ ಎಲ್ಲ ಕಡೆ ಹಸಿಯಾಗಿತ್ತು. ಆಮೇಲೆ ಮಳೆನೂ ಬಂತು. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ತೋಟನೂ ಗದ್ದೆನೂ, ಚೆನ್ನಾಗಿ ಸನ್ಸೆಟ್ ಆಗ್ತಾ ಇತ್ತು. ಹಾಗೆ ಹೋಗ್ತಾ ಇದ್ವಿ, ಹೋಗ್ತಾ ಇದ್ವಿ. ನಮ್ಮ ಮಗಳಂತೂ ಬಿದ್ದುಬಿಟ್ಲು. ಮತ್ತು ಎಬ್ಬಿಸಿ ಕರ್ಕೊಂಡು ಮುಂದೆ ಹೋಗ್ತಾ ಇದ್ವಿ, ಹೋಗ್ತಾ ಇದ್ವಿ. ನನ್ನ ಮಗ ಏನೋ ಹೇಳ್ತಾನೆ, ಕೇಳೋಣ ಬನ್ನಿ ಫ್ರೆಂಡ್ಸ್.
ಜಾಲಿ ಜಾಲಿ.
ಕೇಳಿದ್ರಲ್ಲ ಫ್ರೆಂಡ್ಸ್, ನನ್ನ ಮಗ ಅಂದರೆ ನಮ್ಮ ತಂಗಿ ಮಗ ಏನು ಹೇಳಿದ್ರು ಅಂತೇಳಿ, ಜಾಲಿ ಜಾಲಿ ಅಂತೇಳಿ ತುಂಬ ಖುಷಿಯಿಂದ ಎಂಜಾಯ್ ಮಾಡಿದ್ರು ಆ ಮಗು ಸಹ. ನಮಗೂ ಸಹ ತುಂಬ ಖುಷಿ ಆಯಿತು. ಅಂತೂ ಇಂತೂ ನಮ್ಮ ಬಾವರ ಗದ್ದೆಗೆ ಬಂದ್ವಿ, ಅಂದರೆ ಹೊಲಕ್ಕೆ ಬಂದ್ವಿ. ಅಲ್ಲಿ ಮೋಟ್ರ್ ಇದೆ ಫ್ರೆಂಡ್ಸ್, ಅಂದರೆ ಬೋರ್ ಇದೆ. ಬೋರ್ ಆನ್ ಮಾಡ್ಬಾ ಅಂಥೇಳಿ ಒಬ್ರಿಗೆ ಯಾರಿಗೋ ಹೇಳಿದ್ರಂತೆ, ಅವರು ಆನ್ ಮಾಡೋಕೆ ಬಂದರು. ಅಷ್ಟರಲ್ಲಿ ನಾವು ಬೋರಿಗೆ ಪೂಜೆ ಎಲ್ಲ ಮಾಡಿ ರೆಡಿ ಮಾಡಿ ನಿಂತಿದ್ವಿ. ನಮ್ಮ ಬಾವರೆಲ್ಲ ಪೂಜೆ ಸಾಮಗ್ರಿಗಳನ್ನು ತೊಗೊಂಬಂದಿದ್ರು, ಹಾಗಾಗಿ ಪೂಜೆ ಎಲ್ಲ ಮಾಡಿದ್ವಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ.
ಆಮೇಲೆ ನಮಸ್ಕಾರ ಮಾಡಿಕೊಂಡು ಹೀಗೆ ಸಂಪದ್ಭರಿತವಾಗಿರಲಿ, ಹೀಗೆ ಸದಾ ಕಾಲ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಕೆಲಸಗಳನ್ನು ಮಾಡಿದಾಗ ದೇವರು ಒಳ್ಳೆಯದನ್ನು ಮಾಡೇ ಮಾಡ್ತಾರೆ. ಅದೇ ರೀತಿ ನೀರು ಸಹ ಒಳ್ಳೆ ರೀತಿಯಲ್ಲಿ ಗದ್ದೆ ಬೆಳಿಬೇಕಂತಂದರೆ ಮೇನ್ ನೀರು ಬೇಕೇ ಬೇಕು ಫ್ರೆಂಡ್ಸ್. ಹಂಗಾಗಿ ತುಂಬ ಚೆನ್ನಾಗಿ ನೀರು ಬಂದಿದೆ. ಎಲ್ಲರೂ ಬೇಡ್ಕೊಂಡ್ವಿ, ಸದಾಕಾಲ ಇದೇ ರೀತಿ ಸಂಪದ್ಭರಿತವಾಗಿ ನೀರು ಹರಿತಾನೇ ಇರಲಿ ಅಂತೇಳಿ ಹೇಳ್ತಾ, ಬೆಳೆಗೆ ಎಷ್ಟು ಬೇಕೋ ಅಷ್ಟು ನೀರು ತುಂಬ ಚೆನ್ನಾಗಿ ಬರಲಿ ಅಂತೇಳಿ ಬೇಡ್ಕೊಂಡು ಬರ್ತಾ ಇದ್ವಿ. ಹಸಿರೇ ಉಸಿರು ಅಂತ ಹೇಳ್ತಾ, ರೈತರು ನಮ್ಮ ದೇಶದ ಬೆನ್ನೆಲುಬು ಅಂತ ಹೇಳ್ತಾ, ತುಂಬ ಖುಷಿಯಿಂದ ರೈತರು ಬೆಳೆಗಳನ್ನು ಬೆಳೆದಾಗ ನಮಗೂ ಸಹ ಒಳ್ಳೆ ರೀತಿಯಲ್ಲಿ ಅನ್ನದಾನವಾಗಿ ನಮಗೆ ದೊರೆಯುತ್ತೆ ಫ್ರೆಂಡ್ಸ್. ಹಂಗಾಗಿ ರೈತ ಬಾಂಧವರಿಗೆಲ್ಲ thank you so much ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಅವ್ರು ಬೆಳೆದಾಗ ಮಾತ್ರ ನಾವು ಒಂದು ತುತ್ತು ಊಟ ಮಾಡಲಿಕ್ಕೆ ಸಾಧ್ಯ ಆಗುತ್ತಲ್ಲ ಫ್ರೆಂಡ್ಸ್. ಹಂಗೆಲ್ಲರೂ ಬರ್ತಾ ಇದ್ವಿ, ಒಂದು ಸಣ್ಣದು ವಿಡಿಯೋ ಮಾಡೋಣ ಅಂತೇಳಿ ನಮ್ಮ ಮಗಳು ವಿಡಿಯೋ ಮಾಡ್ತಾ ಇದ್ಲು. ಇದೇ ರೀತಿ ಸಂಪತ್ಭರಿತವಾಗಿರಲಿ ಹೊಲ ಗದ್ದೆ, ಇದೇ ರೀತಿ ಒಂದು ಒಳ್ಳೆ ರೀತಿಯಲ್ಲಿ ಬೆಳೆಯನ್ನು ಬೆಳೀಲಿ ಅಂತೇಳಿ ನಮಸ್ಕಾರ ಮಾಡಿಕೊಂಡು ಬರ್ತಾ ಇದ್ವಿ. ಒಂದು ಸಣ್ಣದಾಗಿ ಒಂದು ಸೆಲ್ಫಿ ಥರ ತೊಗೊಂಡ್ವಿ ಅಲ್ಲಿ ವಿಡಿಯೋ. ಬರ್ತಾ ಇದ್ವಿ. ಈಗ ಅಡಿಕೆ ತೋಟಕ್ಕೆ ಬರ್ತಾ ಇದ್ವಿ. ಈಗ ನೋಡಿದ್ದು ಹೊಲ, ಈಗ ತೋಟ ಅಂದರೆ ಅಡಿಕೆ ತೋಟ. ಅಡಿಕೆ ತೋಟಗೆ ಇನ್ನೂ ಮುಂದೆ ಬರಬೇಕು ಫ್ರೆಂಡ್ಸ್. ಹಂಗೆ ಬರ್ತಾ ಇದ್ವಿ. ಅಲ್ಲಿನೂ ಸಹ ತೆಗ್ಗು ತೆಗ್ಗು ಥರ ಇತ್ತು, ತೆಗ್ಗು ಮಿಟ್ಟಿ ಇತ್ತು. ಹಂಗೋ ಹಿಂಗೋ ಬರ್ತಾಯಿದ್ವಿ. ಎಲ್ಲರೂ ಹಾಯ್ ಹೇಳ್ರಿ ಅಂತ ಹೇಳ್ತಾ ಇದ್ಲು ನನ್ನ ಮಗಳು, ಹಾಗಾಗಿ ಹಾಯ್ ಹೇಳ್ತಾ ಇದ್ವಿ. ಗಾಳಿ ಫುಲ್ಲು ಗಾಳಿ ಇತ್ತು ಫ್ರೆಂಡ್ಸ್. ಮೋಡನೂ ಆಗ್ತಾ ಬರ್ತಾ ಇತ್ತು, ಗುಡುಗು ಬರ್ತಾ ಇತ್ತು. ಹಂಗೋ ಹಿಂಗೋ ನೋಡ್ತಾ ಇರ್ಬೋದು ನೀವು ಸನ್ಸೆಟ್ ಎಷ್ಟು ಚೆನ್ನಾಗಿದೆ ಅಂತೇಳಿ. ಚೆನ್ನಾಗಿತ್ತು ಗಾಳಿನೂ ಸಹ. ಗಿಡ ಮರಗಳು, ಆಮೇಲೆ ಇವು ಸಣ್ಣ ಸಣ್ಣದು ಭತ್ತದ ಬೆಳೆ ಇರುತ್ತಲ್ಲ ಫ್ರೆಂಡ್ಸ್, ಅವನು ಎಷ್ಟು ಚೆನ್ನಾಗಿ ಹಾರಾಡ್ತಾ ಇದ್ವು. ಇಲ್ಲಿ ಬ್ಲೂ ಕಲರ್ ಹೂವದ್ದೇನೋ ಕಾಣ್ತಂತೆ, ಹಾಗಾಗಿ ಅದ್ರದ್ದೊಂದು ವಿಡಿಯೋ ಮಾಡಿದ್ಲು. ಅಂತೂ ಇಂತೂ ನಮ್ಮ ಬಾವಾರ್ದ ಅಡಿಕೆ ತೋಟಕ್ಕೆ ಬಂದ್ವಿ. ಅಲ್ಲೊಂದು ಶೆಡ್ ಥರ ಹಾಕಿದ್ದಾರೆ, ಹಂಚಿಂದ ಒಂದು ತಗಡಿಂದ ಮನೆ ಥರ ಇದೆ ಫ್ರೆಂಡ್ಸ್. ಅಲ್ಲಿ ಕೂತ್ಕೊಂಡ್ವಿ, ಎಲ್ಲರೂ ಅಲ್ಲಿ ಕೂತ್ಕೊಂಡ್ರು. ನಾನು ನಮ್ಮ ಬಾವರು ಹೋಗಿ ಅಲ್ಲಿಯೂ ಸಹ ಮೋಟ್ರು ಇದೆ ಫ್ರೆಂಡ್ಸ್ ಅಲ್ಲಿ ಶೆಡ್ಡಲ್ಲಿ ಒಳಗಡೆ. ಹಾಗಾಗಿ ಅದಕ್ಕೂ ಸಹ ಪೂಜೆ ಸಾಮಗ್ರಿಗಳು ತಂದಿದ್ರು. ಅಲ್ಲಿನೂ ಸಹ ಪೂಜೆ ಮಾಡಿ ಹೊರಗಡೆ ಬಂದ್ವಿ. ಎಲ್ಲರಿಗೂ ನಮ್ಮ ತಂಗಿ ನಮ್ಮ ಆಂಟಿಯವರೆಲ್ಲರೂ ಪಟ್ಟಣ ಥರ ಕಟ್ಟಿ ಅದರೊಳಗಡೆ ಮಂಡಾಳು ಆಮೇಲೆ ಮಿಕ್ಸರ್ಸು ಅವನ್ನೆಲ್ಲ ಹಾಕಿ ಕೊಡ್ತಾಯಿದ್ರು. ಎಲ್ಲರೂ ಎಂಜಾಯ್ ಮಾಡಿ ತಿನ್ಕೊಂಡು ಬರ್ತಾಯಿದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ತುಂಬ ಎಂಜಾಯ್ ಆಯಿತು, ಎಂಜಾಯ್ಮೆಂಟ್ ಮಾಡಿದ್ವಿ, ತುಂಬ ಖುಷಿ ಆಯಿತು. Thank you so much ಬಾವ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟು ಸೆವೆಂತ್ ಡೇಸ್ ಏನೆಲ್ಲ ಕಾರ್ಯಕ್ರಮಗಳಾದವು ಅಂತೇಳಿ ಇಲ್ಲಿ ನೋಡ್ತಾ ಇರ್ಬೋದು ನೀವು. ಸಿಕ್ಸ್ತ್ ಡೇ ಫುಲ್ ಎಂಜಾಯ್ ಮಾಡಿದ್ವಿ. ಬಾವಾರ್ದು ತೋಟ ಗದ್ದೆ ಆಮೇಲೆ ಸ್ನ್ಯಾಕ್ಸ್ ಎಲ್ಲ ಐಟಮ್ಸ್ ಎಲ್ಲ ತಿನ್ಕೊಂಡು ಎಲ್ಲ ನೋಡ್ಕೊಂಡು ಬಂದ್ವಿ. ಸೆವೆಂತ್ ಡೇ ಏನೆಲ್ಲ ಮತ್ತೆ ಕಾರ್ಯಕ್ರಮಗಳಾದವು ಅಂತೇಳಿ ಇಲ್ಲಿ ನೋಡ್ತಾ ಇರ್ಬೋದು ನೀವು. ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿದ್ಮೇಲೆ ನಮ್ಮ ಅಕ್ಕವರು ಪುರೋಹಿತರಿಗೆ ಮತ್ತು ಅವರು ಮಿಸ್ಸಸ್ಗೆ ಪಾದಪೂಜೆ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ರಂತೆ. ಹಾಗಾಗಿ ಪೂಜೆ ಎಲ್ಲ ಆದಮೇಲೆ ಇಲ್ಲಿ ಪಾದಪೂಜೆ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಇಬ್ರಿಗೂ ಕಾಲನ್ನೆಲ್ಲ ತೊಳೆದು ಅರ್ಶಿನ ಕುಂಕುಮ ಹಚ್ಚಿ ಹೂವು ಏರಿಸಿ ಆಮೇಲೆ ಆರತಿನ ಮಾಡಿದರು, ಹಾರ ಎಲ್ಲ ಹಾಕಿ ಆರತಿ ಮಾಡಿದರು. ಆಮೇಲೆ ಅವ್ರಿಗೂ ಆಯರಿ ಮಾಡಿದರು, ಅಂದರೆ ಬಟ್ಟೆನ ಕೊಟ್ಟರು ಪುರೋಹಿತರಿಗೆ. ಅವ್ರ ಮಿಸ್ಸಸ್ಸಿಗೆ ಮರದ ಬಾಗಣನ ಅಂದ್ಕೊಂಡಿದ್ರಂತೆ, ಹಾಗಾಗಿ ಮರದ ಬಾಗಣವನ್ನು ಕೊಡ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಬ್ರಿಗೂ ಯಾವ ರೀತಿ ಪಾದ ಪೂಜೆಯನ್ನು ಮಾಡಿದರು, ಏನೆಲ್ಲ ಆಯಿತು ಅಂತೇಳಿ ಇಲ್ಲಿ ನೋಡೋಣ ಬನ್ನಿ ಫ್ರೆಂಡ್ಸ್, ಓಕೆನಾ. ಈಗ ಆಯರಿ ಮಾಡ್ತಾ ಇದ್ದಾರೆ, ಇಲ್ಲಿ ನೋಡ್ತಾ ಇರ್ಬೋದು ನೀವು. ಬಟ್ಟೆಯನ್ನು ಕೊಟ್ಟರು, ಇಲ್ಲಿ ಮರದ ಬಾಗಣವನ್ನು ಸಹ ಕೊಡ್ತಾ ಇದ್ದಾರೆ ಫ್ರೆಂಡ್ಸ್ ನಮ್ಮ ಅಕ್ಕ ಅವರು. ನಾವೆಲ್ಲರೂ ಕೈ ಹಿಡಿದು ಅವ್ರ ಜೊತೆ ಸಾಥ್ ನೀಡಿದ್ವಿ. ಇಲ್ಲಿ ಮರದ ಬಾಗಣಕ್ಕೆ ಏನೆಲ್ಲ ಐಟಮ್ಸ್ಗಳು ಬೇಕು ಎಲ್ಲ ರೆಡಿ ಮಾಡಿಟ್ಟಿದ್ರು ನಮ್ಮ ಅಕ್ಕ ಅವರು. ಈಗ ಮರದ ಬಾಗಣ ಕೊಡ್ತಾರೆ, ನೋಡೋಣ ಬನ್ನಿ. ಮಂತ್ರವನ್ನು ಹೇಳಿ ನಾವು ಬಾಗಣ ಕೊಟ್ಟರೆ ಒಳ್ಳೆಯದು ಅಂತೇಳಿ ಹೇಳ್ತಾರೆ ಫ್ರೆಂಡ್ಸ್. ಆ ಥರ ನಂಬಿಕೆ ಇದೆ. ಹಾಗಾಗಿ ಮರದ ಬಾಗಣ ಕೊಡಬೇಕಾದ್ರೆ ಯಾವ ಮಂತ್ರವನ್ನು ಹೇಳಬೇಕು ಮುತ್ತೈದೆಯರು ಅಂತೇಳಿ ಇಲ್ಲಿ ಕೇಳೋಣ ಬನ್ನಿ, ಓಕೆನಾ. ಇಲ್ಲಿ ಮರದ ಬಾಗಣ ಕೊಡ್ತಾ ಇದ್ದಾರೆ ಫ್ರೆಂಡ್ಸ್ ನಮ್ಮ ಅಕ್ಕ ಮತ್ತು ಪುರೋಹಿತರು ಮಿಸ್ಸಸ್ಸು. ಮರದ ಬಾಗಣ ಕೊಡಬೇಕಾದ್ರೆ ಅಥವಾ ಯಾವುದೇ ಬಾಗಣವನ್ನು ದೇವರಿಗಾಯಿತು ಮುತ್ತೈದೆಯರಿಗಾಯಿತು ಕೊಡಬೇಕಂತಂದರೆ ಈ ರೀತಿ ಮಂತ್ರವನ್ನು ಹೇಳಬೇಕಂತ ಫ್ರೆಂಡ್ಸ್, ತುಂಬ ಒಳ್ಳೆಯದಂತೆ. ಮುತ್ತೈದೆ ಮುತ್ತೈದೆ ಬಾಗಿನ ತಗೋ, ಮುತ್ತೈದೆ ಮುತ್ತೈದೆ ಬಾಗಿನ ಕೊಡು, ಮುತ್ತೈದೆ ಮುತ್ತೈದೆ ಬಾಗಿನ ತಗೋ, ಮುತ್ತೈದೆ ಮುತ್ತೈದೆ ಬಾಗಿನ ಕೊಡು, ಮುತ್ತೈದೆ ಮುತ್ತೈದೆ ಬಾಗಿನ ತಗೋ, ಮುತ್ತೈದೆ ಮುತ್ತೈದೆ ಬಾಗಿನ ಕೊಡು ಅಂತೇಳಿ 3 ಸಲ ಆ ಮಂತ್ರವನ್ನು ಹೇಳಿ ಅವರ ಒಂದು ಆಶೀರ್ವಾದವನ್ನು ಪಡ್ಕೊಬೇಕಂತೆ, ತುಂಬ ಒಳ್ಳೆಯದು ಅಂತೇಳಿ ಹೇಳ್ತಾರೆ. ಆ ಥರ ಒಂದು ನಂಬಿಕೆನೂ ಸಹ ಇದೆ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಮುತ್ತೈದೆ ಸಾವಿತ್ರಿಯಾಗಿ ಇರಂಗೆ ಮಾಡಮ್ಮ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಬಾಗಣವನ್ನು ಕೊಡಬೇಕಂತೆ ಫ್ರೆಂಡ್ಸ್. ಬಾಗಣ ಎಲ್ಲ ಕೊಟ್ವಿ, ಅವರಿಗೆ ಆರತಿನ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು. ನಮ್ಮ ಮನೇಲಿ ಆರತಿ ಮಾಡಬೇಕಾದ್ರೆ ಆರತಿ ಹಾಡು ಹಾಡಿ ಅವರಿಗೆ ಆರತಿ ಮಾಡ್ತಾರೆ. ಆ ರೀತಿ ಆರತಿನ ಮಾಡಿ ಆ ಒಂದು ಕಾರ್ಯಕ್ರಮವನ್ನು ಮುಗಿಸಿದ್ರು ಫ್ರೆಂಡ್ಸ್. ಫ್ರೆಂಡ್ಸ್ ನೆಕ್ಸ್ಟು ಏನೆಲ್ಲ ಆಗುತ್ತೆ, ಯಾವ ಕಾರ್ಯಕ್ರಮ ಆಗುತ್ತೆ ನೋಡೋಣ ಬನ್ನಿ ಫ್ರೆಂಡ್ಸ್, ಓಕೆನಾ. ಪಾದ ಪೂಜೆ ಎಲ್ಲ ಆಯಿತು, ಮರದ ಬಾಗಣ ಆಯಿತು, ಆಮೇಲೆ ಆರತಿನೂ ಆಯಿತು. ಅವರಿಗೆ ಆಶೀರ್ವಾದ ಮಾಡಿರಿ ಅಂಥೇಳಿ ಅಕ್ಷತೆಯನ್ನು ಕೊಟ್ಟು ಆಶೀರ್ವಾದವನ್ನು ಮಾಡಿಸ್ಕೊಂಡ್ರು. ನಾವು ಸಹ ಎಲ್ಲರೂ ಅವರ ಒಂದು ಆಶೀರ್ವಾದವನ್ನು ಪಡ್ಕೊಂಡ್ವಿ ಫ್ರೆಂಡ್ಸ್. ಈ ರೀತಿ ಪಾದಪೂಜೆ ಕಾರ್ಯಕ್ರಮ ಮುಗಿಸಿದ್ರು. ನೆಕ್ಸ್ಟು ನಮ್ಮ ಅಕ್ಕ ಮತ್ತು ನಮ್ಮ ಭಾವರಿಗೆ ಬಂದಿರುವಂಥ ಎಲ್ಲ ಜನರು ಆಯರಿ ಮಾಡಿದರು. ಅಂದರೆ ಅವ್ರಿಗೆ ಏನು ಇಷ್ಟ ಅದನ್ನು ಕೊಟ್ಟರು. ಅಂದರೆ ಬಟ್ಟೆ ಕೊಡೋರು ಬಟ್ಟೆ ಕೊಟ್ಟರು, ದುಡ್ಡು ಕೊಡೋರು ದುಡ್ಡು ಕೊಟ್ಟರು, ಆಮೇಲೆ ಸ್ವೀಟು ಖಾರ ಅದನ್ನೆಲ್ಲ ಕೊಟ್ಟು ಅವರಿಗೆ ಒಳ್ಳೆ ರೀತಿಯಲ್ಲಿ ಆಶೀರ್ವಾದವನ್ನು ಮಾಡಿದರು. ನಾವು ಸಹ ಆಮೇಲೆ ನಮ್ಮ ಅಕ್ಕವರು, ನಮ್ಮ ಆಂಟಿಯವರು, ನಮ್ಮ ಅತ್ತೆಯವರು ಎಲ್ಲರೂ ಬಂದಿದ್ದರು. ನಾವು ಸಹ ಎಲ್ರಿಗೂ ಅವರಿಗೆ ಖುಷಿಯಿಂದ ನಮಗೇನು ತಿಳಿಯುತ್ತೆ ಅದನ್ನು ಕೊಟ್ಟು ನಾವು ಸಹ, ಅವರು ನಮ್ಗೆ ದೊಡ್ಡವರಲ್ಲ ಫ್ರೆಂಡ್ಸ್, ಹಂಗಾಗಿ ಅವ್ರು ಕೂಡ ಆಶೀರ್ವಾದವನ್ನು ಪಡ್ಕೊಂಡ್ವಿ. ಮತ್ತೊಮ್ಮೆ ಅವರಿಗೆ ಮಡ್ಲಕ್ಕಿ ಅಥವಾ ಉಡೇಕಿ ಕಾರ್ಯಕ್ರಮ ನಡೀತು ಫ್ರೆಂಡ್ಸ್. ಆ ಒಂದು ಪಾದಪೂಜೆ ಎಲ್ಲ ಆದಮೇಲೆ ಅವರ ಒಂದು ಆಶೀರ್ವಾದವನ್ನು ಪಡ್ಕೊಂಡು ಆಮೇಲೆ ನಮ್ಮ ಅಕ್ಕ ನಮ್ಮ ಭಾವರಿಗೆ ಆಯರಿ ಮಾಡಿದರು ಬಂದಿರೋರೆಲ್ಲರೂ. ಆಮೇಲೆ ಪುರೋಹಿತರಿಗೆ ಮತ್ತು ಅವ್ರ ಮಿಸ್ಸಸ್ಗೆ ಮತ್ತೊಮ್ಮೆ ಬಟ್ಟೆಯನ್ನು ಕೊಟ್ಟು ಮಡ್ಲಕ್ಕಿನ ಹಾಕಿದ್ರು. ಪುರೋಹಿತರು ಇರ್ತಾರಲ್ಲ ಅವ್ರ ಮಿಸ್ಸಸ್ಗೆ ಈ ರೀತಿ ಮಡ್ಲಕ್ಕಿ ಅಂದರೆ ಉಡೇಕಿ ಹಾಕಬೇಕಂದ್ರೆ ಈ ರೀತಿ ಎಲ್ಲ ಐಟಮ್ಸ್ಗಳನ್ನು ನಾವು ಇಡ್ತೀವಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಆಂಟಿ ಮಡ್ಲಕ್ಕಿ ಅಥವಾ ಉಡೇಕಿ ಅಂತ ಏನು ಹೇಳ್ತೀವಿ ಅದಕ್ಕೆಲ್ಲ ಜೋಡಿಸ್ತಾ ಇದ್ದಾರೆ. ಉಡೇಕಿಗೆ ಉಡೇಕಿ ಸಾಮಾನು ಅಂತೇಳಿ ಏನು ಹೇಳ್ತೀವಿ, ಅಕ್ಕಿ, ಆಮೇಲೆ ಕೊಬ್ಬರಿ ಬಟ್ಲ, ಉತ್ತುತ್ತಿ, ಅರ್ಶಿನ ಕೊಂಬು, ಅಡಿಕೆ, ಅರ್ಶಿನ ಕುಂಕುಮ ಚೀಟು ಅಥವಾ ಡಬ್ಬಿ ಇಡೋರು ಸಣ್ಣ ಸಣ್ಣ ಡಬ್ಬಿ ಬರ್ತವೆ ಫ್ರೆಂಡ್ಸ್, ಅದನ್ನಾದ್ರೂ ಇಡ್ತಾರೆ. ಇಲ್ಲ ಅಥವಾ ಅರ್ಶಿನ ಕುಂಕುಮ ಚೀಟು ಇರ್ತೈತಲ್ಲ ಅದನ್ನ ಇಡ್ತಾರೆ. ಆಮೇಲೆ ಉಡಕ್ಕೆ ಸಾಮಾನು ಏನೇನೆಲ್ಲ ಇರ್ತವೆ ಅದನ್ನೆಲ್ಲ ಹಾಕಿ ಅವರಿಗೆ ಮಡ್ಲಕ್ಕಿ ಅಥವಾ ಉಡೇಕಿ ತುಂಬ್ತಾರೆ. ಈ ರೀತಿ ಮಡ್ಲಕ್ಕಿ ಕಾರ್ಯಕ್ರಮ ನಡೆಯುತ್ತೆ ಫ್ರೆಂಡ್ಸ್. ಬಾಚಣಿಕೆ, ಆಮೇಲೆ ಗೊಂಬೆಗಳು ಬರ್ತವೆ ಫ್ರೆಂಡ್ಸ್, ಪ್ಲಾಸ್ಟಿಕ್ಕಿನವು, ಆ ರೀತಿ ಗೊಂಬೆಗಳು ಇವೆಲ್ಲ ಇಟ್ಟಿರ್ತಾರೆ ಫ್ರೆಂಡ್ಸ್ ಆ ಒಂದು ಉಡೇಕಿಗೆ. ಆಮೇಲೆ ಕುಪ್ಸು ಪೀಸು, ಒಂದು ಕುಪ್ಸು ಪೀಸ್, ಆಮೇಲೆ ಸೀರೆ ಇದನ್ನಿಟ್ಟು ರೆಡಿ ಮಾಡಿಟ್ಟಿರ್ತಾರೆ. ಇದನ್ನೇ ನಾವು ಅವರಿಗೆ ಕೊಟ್ಟು ಉಟ್ಕೊಂಬರಕ್ಕೆ ಹೇಳಬೇಕು ಫ್ರೆಂಡ್ಸ್. ಫಸ್ಟ್ ಅರ್ಶಿನ ಕುಂಕುಮ ಕೊಟ್ಟು ಎಲೆ ಅಡಿಕೆ ಕೊಟ್ಟು ಆ ಸೀರೆನ ಕೊಟ್ಟಿರ್ತೀವಿ. ಆಮೇಲೆ ಅದನ್ನು ಉಟ್ಕೊಂಬಾ ಅಂತೇಳಿ ಹೇಳಿರ್ತೀವಿ. ಒಬ್ಬೊಬ್ರು ಉಟ್ಕೊತಾರೆ, ಇಲ್ಲಾಂದರೆ ಒಬ್ಬೊಬ್ಬರು ಬೇಡ ನಾವು ಹಂಗೆ ಹಾಕ್ಸ್ಕೊತೀವಿ ಅಂತೇಳಿ ಹೇಳ್ತಾರೆ. ಮಡ್ಲಕ್ಕಿನ ಹಂಗೆ ಹೆಗಲ ಮೇಲೆ ಹಾಕ್ಕೊಂಡು ಒಬ್ಬೊಬ್ಬರು ಹಾಕ್ಸ್ಕೊತಾರೆ ಮಡ್ಲಕ್ಕಿನ. ಇವರು ಇಲ್ಲ ನಾನು ಉಟ್ಕೊಂಬರ್ತೀನಿ ಅಂತ ಹೇಳಿದರು. ಹಾಗಾಗಿ ಅರ್ಶಿನ ಕುಂಕುಮ, ಎಲೆ ಅಡಿಕೆ, ಆಮೇಲೆ ಬಾಳೆಹಣ್ಣು, ಆಮೇಲೆ ಸೀರೆ ಇದನ್ನೆಲ್ಲ ಕೊಟ್ವಿ. ಮತ್ತು ಅದ್ರ ಜೊತೆಗೆ ಕುಪ್ಸು ಪೀಸ್ ಅಂತ ಏನು ಹೇಳಿದೆ ಅದನ್ನು ಕೊಟ್ವಿ. ಇವರು ಉಟ್ಕೊಂಬಂದು ಕುಂತರು. ಕುಂತ್ಕೊಂಡ ತಕ್ಷಣ ಸೀರೆ ಉಟ್ಕೊಂಬಂದರು. ತುಂಬ ಚೆನ್ನಾಗಿ ನಡೀತು ಫ್ರೆಂಡ್ಸ್. ಈಗ ಅದೆಲ್ಲ ಏನೇನೆಲ್ಲ ಆಯಿತು ಅಂತೇಳಿ ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಅದನ್ನು ಹೇಳ್ತಾ ಹೋಗ್ತೀನಿ ಕೇಳಿ ಫ್ರೆಂಡ್ಸ್, ಓಕೆನಾ. ಮೊದಲು ಸೀರೆನೆಲ್ಲ ಉಟ್ಕೊಂಬಂದರು. ಉಟ್ಕೊಂಬಂದ್ಮೇಲೆ ಕಪಾಳಕ್ಕೆ, ಕಾಲಿಗೆ, ಆಮೇಲೆ ಕೈಗೆ ಅರಿಶಿನ ಹಚ್ತಾರೆ ಫ್ರೆಂಡ್ಸ್. ಅರಿಶಿನ ಕುಂಕುಮ ಕೊಟ್ಟು ಕಪಾಳಕ್ಕೆ, ಕೈಗೆ, ಕಾಲಿಗೆ ಅರಿಶಿನ ಹಚ್ತಾರೆ. ಅರಿಶಿನ ಕಲಸಿಟ್ಕೊಂಡಿರ್ತೀವಿ ಫಸ್ಟಿಗೆ, ಅದನ್ನು ಹಚ್ತಾರೆ. ಆಮೇಲೆ ಹಾಲನ್ನು ಕೊಡ್ತಾರೆ, ಹಾಲು ಸಕ್ಕರೆ ಹಾಕಿಟ್ಟಿರ್ತೀವಿ, ಅದನ್ನು ಕೊಡ್ತಾರೆ. ಆಮೇಲೆ ತಾಂಬೂಲ ಅಥವಾ ಎಲೆ ಅಡಿಕೆ ಅಥವಾ ಪಾನ್ ಅಂತೇನು ಹೇಳ್ತೀವಿ ಅದಿದ್ದರೆ ಅದು ಕೊಟ್ಟಿರ್ತಾರೆ. ಇಲ್ಲ ಅಥವಾ ಅಡಿಕೆನ ಕೊಟ್ಟು ಅವರಿಗೆ ತಿನ್ಲಿಕ್ಕೆ ಹೇಳ್ತೀವಿ ಫ್ರೆಂಡ್ಸ್. ಆಮೇಲೆ ಕುಪ್ಸು ಪೀಸ್ ಕೊಟ್ಟಿರ್ತೀವಲ್ಲ ಸ್ಟಾರ್ಟಿಂಗು ಸೀರೆ ಜೊತೆ, ಅದನ್ನು ಹಾಕ್ಕೊಳ್ಳಿ ಅಂತೇಳಿ ಹೇಳ್ತೀವಿ. ಈ ಥರ ಸೆರಗು ಮುಂದೆ ಮಾಡಿ ಆ ಒಂದು ಕುಪ್ಸು ಪೀಸನ್ನು ಅದನ್ನು ಅಗಲವಾಗಿ ಹಾಕ್ಕೊಂಡಿರ್ತಾರೆ. ಅದರಲ್ಲಿ ಎಲೆ ಅಡಿಕೆ ಅಥವಾ ಬಾಳೆಹಣ್ಣು ಅಂತ ಏನು ಕೊಟ್ಟಿರ್ತೀವಿ ಅದನ್ನಿಟ್ಟು ಆಮೇಲೆ ಅರ್ಶಿನ ಕುಂಕುಮ ಏರಿಸಿ ಅವ್ರಿಗೂ ಅರ್ಶಿನ ಕುಂಕುಮ ಹಚ್ಚಿ ತಾವು ಹಚ್ಕೊಂಡಿರ್ತಾರೆ. ಈಗ ಮಡ್ಲಕ್ಕಿ ಅಥವಾ ಉಡೇಕಿ ಹಾಕೋರು ಹಚ್ಕೊಂಡು 5 ಸಲ ಈ ಥರ ಉಡಿ ತುಂಬ್ತಾರೆ. ಆಮೇಲೆ ಇನ್ನೊಬ್ಬರು ಬಂದು ಅದನ್ನು ಸಹ 5 ಸಲ ಉಡಿ ತುಂಬ್ತಾರೆ. ಮಾಡೋರು 5 ಜನ ಮಾಡ್ತಾರೆ ಫ್ರೆಂಡ್ಸ್, ಇಲ್ಲಾಂದರೆ ಇಬ್ಬರು ಮಾಡಿ ಅದನ್ನು ಸಂಪೂರ್ಣ ಮಾಡ್ತಾರೆ. ಈ ರೀತಿ ಮಡ್ಲಕ್ಕಿ ತುಂಬ ಒಂದು ಶಾಸ್ತ್ರವನ್ನು ಮಾಡಿದ್ರು ಫ್ರೆಂಡ್ಸ್. ತುಂಬ ಚೆನ್ನಾಗಿತ್ತು. ದಂಪತಿಗಳನ್ನ ಕುಂದ್ರಿಸಿ ಅವರಿಗೆ ಆಯರಿ ಮಾಡಿ ಈ ಥರ ಮಡ್ಲಕ್ಕಿ ತುಂಬಿ ತುಂಬ ಚೆನ್ನಾಗಿತ್ತು ಪ್ರೋಗ್ರಾಮು. ತುಂಬ ಖುಷಿ ಆಯಿತು. ನಮ್ಮ ಅಕ್ಕವರಿಗೆ ಇದೇ ರೀತಿ ಈ ಥರ ಒಂದು ಸೇವೆಯನ್ನು ಮಾಡುವಂಥ ಒಂದು ಅವಕಾಶ ಮತ್ತು ಅದನ್ನು ನಾವು ನೋಡುವಂಥ ಒಂದು ಅವಕಾಶವನ್ನು ದೇವರು ಅವರಿಗೆ ಕಲ್ಪಿಸಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊತೀನಿ. ಒಳ್ಳೆ ಆರೋಗ್ಯ, ಆಯುಷ್ ಸಂಪತ್ತನ್ನೆಲ್ಲ ಕೊಟ್ಟು ಕಾಪಾಡಲಿ ದೇವರು. ಆಮೇಲೆ ಎಲ್ಲ ಹಾಕಿದ ಮೇಲೆ ತಟ್ಟೆಯಲ್ಲಿ 5 ಸರೆ ಅಕ್ಕಿನ ಹಾಕಮ್ಮ ಅಂತೇಳಿ ಹೇಳ್ತಾರೆ. 5 ಸರ ಅಕ್ಕಿನ ಹಾಕಿದ್ರು ಅವರು. ಆಮೇಲೆ ಮತ್ತೊಮ್ಮೆ ಇನ್ನೊಂದು ಸರಿ ಆ ಎಲ್ಲ ಅಕ್ಕಿ ಹಾಕಿರ್ತಾರಲ್ಲ ಅದನ್ನು ಮತ್ತೆ ಇನ್ನೊಮ್ಮೆ ಸೆರಗಲ್ಲಿ ಹಾಕಿಬಿಡ್ತಾರೆ. ಹಾಕಿ ಕೊನೆಗೆ ನಿನಗೇನು ಇಷ್ಟ ಆ ಒಂದು ಸಾಮಗ್ರಿನ ಹಾಕಮ್ಮ, ಆ ಒಂದು ಉಡಿಯಲ್ಲಿ ಇದೆ ಅಲ್ಲ ಅದರಲ್ಲಿ ನಿನಗೇನು ಇಷ್ಟ ಅದನ್ನು ಹಾಕಮ್ಮ ಅಂತೇಳಿ ಮತ್ತೊಮ್ಮೆ ಒನ್ ಟೈಮು.
ಅವ್ರಿಗೆ ಇಷ್ಟ ಆಗಿರುವಂಥ ಒಂದು ಸಾಮಗ್ರಿನ ತಟ್ಟೆಯಲ್ಲಿ ಹಾಕಿಸ್ಕೊಂಡು ಅದನ್ನು ಸೈಡಲ್ಲಿ ಇಟ್ಟು ಈ ಒಂದು ಉಡಕ್ಕೆ ಹಾಕಿರುವಂಥ ಒಂದು ಗಂಟನ್ನು ಸರಿಯಾಗಿ ಕಟ್ಟಿ ಆರತಿನ ಮಾಡ್ತಾರೆ ಫ್ರೆಂಡ್ಸ್. ಇಲ್ಲಿ ಹಾಡನ್ನು ಹಾಡಿ ಆರತಿನ ಮಾಡ್ತಾರೆ. ಕೇಳೋಣ ಬನ್ನಿ, ನಮ್ಮ ಅತ್ತೆ ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಮುತ್ತೈದೆಯರು ಬಾರೆ ಮುತ್ತಿನಂತ ಕೃಷ್ಣನಿಗೆ ಫೋಟೋ ತೆಗಿಲ. ಗೋಪಾಲ ಕೃಷ್ಣಗೆ ಗೋಪಾಲ ಕೃಷ್ಣಗೆ ಗೋವರ್ಧನ ಗಿರಿಯ ನೆತ್ತಿರವಗೆ ಮುತ್ತಿನಾರತಿತಾರೆ ಮುತ್ತೈದೆಯರು ಬಾರೆ ಮುತ್ತಿನಂತ ಕೃಷ್ಣನಿಗೆ ಎತ್ತೆ ಬೆಳಗೋಣ ಬಾರೆ.
ಮೇಡಮರೇ, ಎಲ್ಲರಿಗೂ ಆಶೀರ್ವಾದ ಮಾಡಿಬಿಡ್ರಿ ಅಲ್ಲಿಂದಾನೆ.
ಕೇಳಿದ್ರಲ್ಲ ಫ್ರೆಂಡ್ಸ್, ನಮ್ಮ ಅತ್ತೆ ಹೇಳಿದ್ದು. ಅಂದ್ರೇನು, ನಮ್ಮ ಫ್ಯಾಮ್ಲಿಯಲ್ಲಿ ಫ್ರೆಂಡ್ಸ್ ಏನೇ ಆರತಿ ಮಾಡಲಿ ಫಸ್ಟ್ ಅದು ಹಾಡನ್ನು ಹಾಡ್ತೀವಿ ಆರತಿ ಮಾಡಬೇಕಾದ್ರೆ. ಅದಕ್ಕೆ ನಮ್ಮ ಅತ್ತೆ ರಿಪೀಟ್ the song ಅಂತೇಳಿ ಹೇಳ್ತಾ ಇದ್ರು. ಆಮೇಲೆ ಅವರು ಸಹ ಎಲ್ಲ ನಕ್ಕರು. ಆಮೇಲೆ ಅಲ್ಲಿಂದನೇ ಆಶೀರ್ವಾದ ಮಾಡಿಬಿಡಿ ಮೇಡಮ್ ಅಂತೇಳಿ ಹೇಳಿದರು. ಪಾಪ ಅವರು ಎಲ್ಲರಿಗೂ ಆಶೀರ್ವಾದ ಮಾಡಿದರು. ಅವರಿಗೆ ಉಡಕ್ಕೆ ಹಾಕಿದ್ದಾಯಿತು, ಅವರ ಒಂದು ಆಶೀರ್ವಾದವನ್ನು ಸಹ ತಗೊಂಡ್ವಿ. ಆಮೇಲೆ ಇನ್ನೊಬ್ಬರು ದಂಪತಿಗಳಿಗೆ ಸಹ ಬಟ್ಟೆಯನ್ನು ಕೊಟ್ಟು ಅವರು ಮಿಸ್ಸಸ್ಸಿಗೂ ಸಹ ಉಡೇಕಿನ ಮಡ್ಲಕ್ಕಿನ ಹಾಕಿದ್ರು ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು ನೀವು. ಈಗ ಹೆಂಗೆ ಫಸ್ಟ್ ನಾನೆಲ್ಲ ಹೇಳ್ತಾ ಬಂದೆ ಅದೇ ರೀತಿಯೂ ಇವ್ರಿಗೂ ಸಹ ಮಡ್ಲಕ್ಕಿನ ಹಾಕಿದ್ವಿ. ಇವ್ರು ಉಟ್ಕೊಂಬರಲಿಲ್ಲ, ನಾನು ಹೆಗಲ ಮೇಲೆ ಹಾಕ್ಕೋತೀನಮ್ಮ ಸೀರೆನ, ನಾವು ಕುಬ್ಸು ಪೀಸ ಈ ಥರ ಹಾಕ್ಕೊಂಡು ಇರ್ತೀನಿ, ನೀವು ಮಡ್ಲಕ್ಕಿನ ಹಾಕ್ರಿ ಅಂತ ಹೇಳಿದರು. ಸರಿ ಅಮ್ಮ ಅಂತೇಳಿ ಹೇಳಿ ಅವರು ಹೆಗಲ ಮೇಲೆ ಸೀರೆನ ಹಾಕ್ಕೊಂಡ್ರು. ಹಾಕ್ಕೊಂಡು ಕುಬ್ಸು ಪೀಸಲ್ಲಿ ಉಡೇಕಿನ ಹಾಕ್ಸ್ಕೊಂಡ್ರು ಫ್ರೆಂಡ್ಸ್. ಈ ರೀತಿ ಉಡೇಕಿ ಕಾರ್ಯಕ್ರಮ ನಡೀತು. ಅವ್ರಿಗೂ ಸಹ ಆರತಿನ ಮಾಡಿದರು. ಆಮೇಲೆ ನಮ್ಮ ಅಕ್ಕವ್ರ ಅಕ್ಕ ನಮ್ಮ ಭಾವಾಗೆ ನಮ್ಮ ಅಕ್ಕಗೆ ಗಿಫ್ಟ್ ಕೊಡ್ತಾ ಇದ್ದಾರೆ, ಇಲ್ಲಿ ನೋಡ್ತಾ ಇರ್ಬೋದು. ಆಮೇಲೆ ನಮ್ಮ ಆಂಟಿಯರಿಗೆ, ನಮಗೆ, ನಮ್ಮ ಅತ್ತೆಗಳಿಗೆ ಎಲ್ರಿಗೂ ಉಡೇಕಿನ ಹಾಕಿದರು ನಮ್ಮ ಅಕ್ಕ ಅವರು. ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಆಂಟಿಯವರು. ಫಸ್ಟು ನಮ್ಮ ಆಂಟಿಯರಿಗೆಲ್ಲ ಹಾಕಿದರು, ಆಮೇಲೆ ನಮಗೆ, ಆಮೇಲೆ ನಮ್ಮ ಅತ್ತೆಯವರಿಗೆ ಎಲ್ರಿಗೂ ಉಡೇಕಿನ ಹಾಕಿದರು. ತುಂಬ ಖುಷಿಯಾಯಿತು, ಅವ್ರಿಗೂ ಸಹ ತುಂಬ ಖುಷಿ ಆಯಿತು. ಎಲ್ಲರೂ ಬಂದಿದ್ದಕ್ಕೆ ತುಂಬ ಖುಷಿಪಟ್ಟರು ಅವರು, ನಮ್ಮ ಭಾವರ್ನು ನಮ್ಮ ಅಕ್ಕವ್ರನ್ನು. ಈ ರೀತಿ ಉಡೇಕಿ ಕಾರ್ಯಕ್ರಮ ಮುಗೀತು ಫ್ರೆಂಡ್ಸ್. ಆವಾಗಲೇ ಊಟದ ಟೈಮ್ ಆಗಿಬಿಟ್ಟಿತ್ತು. ನಾವು ಸಹ ಊರಿಗೆ ಬರೋರು ಇದ್ವಿ ಫ್ರೆಂಡ್ಸ್. ಹಂಗಾಗಿ ಬಡ ಬಡ ಪಂಚಾಮೃತ ಅಭಿಷೇಕ ಮಾಡಿದ್ರಲ್ಲ ಫ್ರೆಂಡ್ಸ್, ಹಂಗಾಗಿ ಪಂಚಾಮೃತ ಕೊಡಮ್ಮ ಅಂತ ಹೇಳಿದರು. ಆ ಒಂದು ಉಡೇಕಿ ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡು ಬಡ ಬಡ ಅಲ್ಲಿ ನಾನು ಬಾಗ್ಲ ಹತ್ರ ನಿಂತ್ಕೊಂಡಿದ್ದೆ. ಎಲ್ಲರೂ ಬಂದು ಪಂಚಾಮೃತನ ತೊಗೊಂಡು ಊಟಕ್ಕೆ ಹೋಗ್ತಾಯಿದ್ರು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಪಂಚಾಮೃತನ ನಾನು ಕೊಡ್ತಾ ಇದ್ದೆ ಫ್ರೆಂಡ್ಸ್. ನನ್ನ ಮಗಳಿಗೆ ಹೇಳಿದ್ದೆ ವಿಡಿಯೋ ಮಾಡಪ್ಪಾಜಿ ಅಂತೇಳಿ, ಹಾಗಾಗಿ ನನ್ನ ಮಗಳು ಒಂದು ಸ್ವಲ್ಪ ವಿಡಿಯೋ ಮಾಡಿದ್ಲು ಅದನ್ನು. Thank you ಬಂಗಾರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಮೊದಲೇದಾಗಿ ನಮ್ಮ ಅಕ್ಕ ಬಾವರಿಗೆ thank you so much ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಅಲ್ಲಿ ಬಂದಿರುವಂಥ ಎಲ್ಲ ಜನರಿಗೆ ಒಳ್ಳೆ ಆರೋಗ್ಯ, ಆಯಸ್ಸು, ಸಂಪತ್ತನ್ನೆಲ್ಲ ಕೊಟ್ಟು ಕಾಪಾಡಲಿ ದೇವರು. ಒಳ್ಳೆ ಆರೋಗ್ಯ ಮೇನು, ಹಾಗಾಗಿ ಒಳ್ಳೆ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಮತ್ತು ಅವತ್ತಿನ ದಿನ ನಮ್ಮ ಅಪ್ಪಾಜಿ ನಮ್ಮಮ್ಮ ಭಾಳ ನೆನಪಾದರು ಫ್ರೆಂಡ್ಸ್. ಯಾಕಂತಂದರೆ ನಾವು 4 ಜನ ಹೆಣ್ಮಕ್ಳು, ಒಳ್ಳೆಯ ಒಂದು ಫ್ಯಾಮ್ಲಿಗೆ ಕೊಟ್ಟು ಮದುವೆ ಮಾಡಿದ್ದಾರೆ ನಮ್ಮನ್ನು. Thank you so much ಅಪ್ಪಾಜಿ ಅಮ್ಮ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೊದಲು ದೇವರಿಗೆ thank you so much ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಅಂಥ ತಂದೆ ತಾಯಿನ ಪಡೀಲಿಕ್ಕೆ ತುಂಬ ಪುಣ್ಯ ಮಾಡಿದ್ವಿ ನಾವು 4 ಜನ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಯಾಕಂತಂದರೆ ಯಾವುದೇ ಚಿಂತೆ ಇಲ್ಲದೇ, ಯಾವುದೇ ಒಂದು ಸಮಸ್ಯೆಗಳಿಲ್ದೇ ನಮ್ಮನ್ನು ಬೆಳೆಸಿದ್ರು. ಅದೇ ರೀತಿ ಒಳ್ಳೆಯ ಒಂದು ಮನೆತನಕ್ಕೆ ಕೊಟ್ಟು ನಮ್ಮ 4 ಜನನ್ನು ಮದುವೆ ಮಾಡಿಕೊಟ್ಟಿದ್ದಾರೆ. ನಾವು ಒಳ್ಳೆ ರೀತಿಯಲ್ಲಿ ಜೀವನವನ್ನು ಎಂಜಾಯ್ ಮಾಡ್ತಾ ಇದ್ದೀವಿ, ಜೀವನವನ್ನು ನಡೆಸ್ತಾ ಇದ್ದೀವಿ ಫ್ರೆಂಡ್ಸ್. ನಮ್ಮ ತಂದೆ ತಾಯಿಗೆ ಮೊದಲು thank you so much ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ನಾನು ಯಾವಾಗಲೂ ಹೇಳೋದು ಒಂದೇ ಫ್ರೆಂಡ್ಸ್, ತಂದೆ ತಾಯಿ ಇದ್ದವರು ಅವರನ್ನು ಒಟ್ಟು ಬಿಟ್ಕೊಡಬೇಡಿ. ಅವರು ಇರುವಷ್ಟು ದಿನ ಸಂತೋಷವಾಗಿ ಅವ್ರ ಜೊತೆನೇ ಇರ್ರಿ, ಅವ್ರನ್ನ ಕೈ ಬಿಡಬೇಡಿ, ಅವ್ರನ್ನ ನಂಬಿ ಮತ್ತು ದೇವ್ರನ್ನ ನಂಬಿ ಅಂತ ಹೇಳಿ ಹೇಳ್ತಾನೆ ಇರ್ತೀನಿ ನಾನು ಯಾವಾಗಲೂ. ನಾನು ಹೇಳಿರುವಂಥ ಒಂದು ಮಾತು ನಿಮಗೆ ನಿಜ ಅನಿಸೇ ಅನಿಸಿರುತ್ತೆ ಫ್ರೆಂಡ್ಸ್. ನಿಮ್ಗೆ ಏನಾದರೂ ಅದು ಸತ್ಯವಾದ ಮಾತು ಅಂತ ಅನಿಸಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೌದು ನೀವು ಹೇಳೋದು ನಿಜ ಅಂಥೇಳಿ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಓಕೆನಾ? ಪಂಚಾಮೃತನ ಎಲ್ಲ ಕೊಟ್ಟೆ. ಕೊಟ್ಟ ಮೇಲೆ ನಾನು ಊಟಕ್ಕೆ ಬಂದೆ ಫ್ರೆಂಡ್ಸ್. ಈ ಎಲ್ಲ ಐಟಮ್ಸ್ಗಳನ್ನು ಮಾಡಿದರು, ಊಟ ಮಾಡ್ಕೊಂಡ್ವಿ ಎಲ್ಲರೂ. ಆಮೇಲೆ ಜನ ಬಂದಿರ್ತಾರಲ್ಲ ಫ್ರೆಂಡ್ಸ್, ಅವರಿಗೆ ಈ ಥರದ ಒಂದು ಗಿಫ್ಟನ್ನು ಕೊಟ್ಟರು ನಮ್ಮ ಅಕ್ಕವರು. ಸ್ಟೀಲ್ ಬೌಲ್ ಅಂತ ಏನು ಹೇಳ್ತೀವಿ, ಅದರಲ್ಲಿ ಎಲೆ ಅಡಿಕೆ, ಬಾಳೆಹಣ್ಣು, ಆಮೇಲೆ ಉಡಿಯನ್ನು ತುಂಬಿ ಜನರಿಗೆಲ್ಲ ಹಂಚಿದ್ರು ಫ್ರೆಂಡ್ಸ್. ತುಂಬ ಚೆನ್ನಾಗಿತ್ತು ಆ ಒಂದು ದಿನ. ಈ ವಿಡಿಯೋ ಅಪ್ಲೋಡ್ ಮಾಡೋದು ಲೇಟ್ ಆಯಿತು ಫ್ರೆಂಡ್ಸ್, ಏನು ಅನ್ಕೊಬೇಡಿ. ಈ ವಿಡಿಯೋ ನೋಡಿದ್ದಕ್ಕೆ thank you friends. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆನಾ ಫ್ರೆಂಡ್ಸ್? ಬಾಯ್ ಫ್ರೆಂಡ್ಸ್ ಎಲ್ರಿಗೂ.